ತುಂಬಲಾರದಂಥ ನಷ್ಟ ಆಗಿದೆ. ನಾವೆಲ್ಲರೂ ಸೇರಿ ಒಂದು ಒಕ್ಕೂಟ ಒತ್ತಾಯ ಮಾಡಬೇಕು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮತ್ತು ಸಿದ್ಧಗಂಗಾ ಮಠದ ಸ್ವಾಮಿಗಳಿಗೆ ಮರಣೋತ್ತರವಾಗಾದ್ರೂ ಭಾರತ ರತ್ನ ಪ್ರಶಸ್ತಿ ಕೊಡಿ ಅಂತ. ಕಣ್ಕಂಡವ್ರಿಗೆ, ಕಿತ್ತೋದವ್ರಿಗೆಲ್ಲ ಕೊಡ್ತಾ ಇದ್ದೀರಾ ಭಾರತ ರತ್ನನ. ಡಾಕ್ಟರ್ ರಾಜ್ಕುಮಾರ್ ಅವರು ಚಲನಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಸಾಧನೆ ಮಾಡಿದವರು. ಯೋಗದಲ್ಲಿ ಸಾಧನೆ ಮಾಡಿದ್ರು, ಶಾಂತಿಯಲ್ಲಿ ಸಾಧನೆ ಮಾಡಿದ್ರು, ಮೌನದಲ್ಲಿ ಸಾಧನೆ ಮಾಡಿದ್ರು. ಪ್ರತಿಯೊಂದು ವಿಷಯದಲ್ಲೂ ಜನಕ್ಕೆ ಮಾಧ್ಯಮ ನಿಂತ್ಕೊಂಡ್ರು. ಕರುಣೆ ಕುಟುಂಬದ ಕಣ್ಣು ಮತ್ತು ಚೂರಿ ಚಿಕ್ಕಣ್ಣ ಫಿಲಮಲ್ಲಿ ಅವ್ರು ಬೀಡಿ ಸೇರಿದಾಗ ಪತ್ರಕರ್ತರು ಕೇಳ್ತಾರೆ, ಏನು ಸರ್ ನಿಮ್ಮ ಚಿತ್ರದಲ್ಲಿ ನೀವು ಇಂಥದ್ದು ಮಾಡ್ತೀರಲ್ಲ, ಜನಕ್ಕೆ ಹೆಂಗೆ ಅಪೀಲ್ ಆಗುತ್ತೆ ಅಂತ. ಅವ್ರು ಹೇಳ್ತಾರೆ, ಇನ್ನು ಮುಂದೆ ನನ್ನ ಚಿತ್ರದ ಅಂತ ಸೀನ್ ಬರಲ್ಲ ಅಂತ. ಅವತ್ತಿಂದ ರಾಜ್ಕುಮಾರ್ ಅವರು ಅಂತಿಮ ಚಿತ್ರದವರೆಗೂ ಅವ್ರ ಚಿತ್ರಗಳಲ್ಲಿ ಕುಡ್ತಗಳು ಯಾವುದೂ ಇಟ್ಟಿಲ್ಲ. ರಾಜ್ಕುಮಾರ್ ಬಂಗಾರದ ಮನುಷ್ಯ ನೋಡಿ ಎಷ್ಟೋ ಜನ ರೈತರು ಮರಳಿ ಮನೆಗೆ ಹೋದರು. ಅದೇ ರೀತಿ ದೇವತಾ ಮನುಷ್ಯ ನೋಡ್ಬಿಟ್ಟು ಎಷ್ಟೋ ಜನ ಕುಡಿಯೋದು ಬಿಟ್ಟು ಬದುಕನ್ನು ಕಟ್ಕೊಂಡ್ರು. ಇಂತಹ ರಾಜ್ಕುಮಾರನ್ನು ನಾವು ನೆನೆಸ್ಕೊತ ಇವತ್ತು ನಾವು ಅವ್ರಿಗೆ ಭಗವಂತ ಆತ್ಮಕ್ಕೆ ಶಾಂತಿ ಕೊಡಲಿ. ಅದೇ ರೀತಿಯಲ್ಲಿ ರಾಜ್ಕುಮಾರ್ ಮತ್ತೊಮ್ಮೆ ನಮ್ಮ ಮುಂದೆ ಹುಟ್ಟು ಬಂದು ಮತ್ತೊಮ್ಮೆ ನಮ್ಮನ್ನು ನೆನೆಸಿದ್ದೆ ಅಂತ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.